ವೀಕ್ಷಕರೇ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸಂಡೂರು ಪೊಲೀಸ್ ಠಾಣೆ ಆವರಣದಲ್ಲಿ ಸಂಡೂರು ಸಿಪಿಐ ಮಹೇಶ್ ಗೌಡರವರ ನೇತೃತ್ವದಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಪ್ರಯುಕ್ತ ಶಾಂತಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಸಂಡೂರು ಸಿಪಿಐ ಮಹೇಶ್ ಗೌಡರವರು ಮಾತನಾಡಿ, ಗಣೇಶ ವಿಸರ್ಜನೆ ವೇಳೆ ಪಟಾಕಿ ಸಿಡಿಸುವುದು, ಅತಿಯಾದ ಧ್ವನಿವರ್ಧಕ ಬಳಸುವುದು ಮತ್ತು ಕುಡಿದು ಕುಣಿದು ಕುಪ್ಪಳಿಸುವುದು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಮತ್ತು ಎಲ್ಲರೂ ಕೂಡ ಕಾನೂನನ್ನು ಗೌರವಿಸಿ ಸುಪ್ರೀಂ ಕೋರ್ಟ್ನ ಆದೇಶದಂತೆ ಹಬ್ಬ ಆಚರಿಸಬೇಕು ಮತ್ತು ಕಾನೂನು ಉಲ್ಲಂಘಿಸದಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದೆಂದು ಎಚ್ಚರಿಸಿದರು. ಈ ಸಭೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿ ವಿನಯ್ ಕುಮಾರ್ ಗೌಡ, ಅಗ್ನಿಶಾಮಕ ದಳದ ಮುಖ್ಯಾಧಿಕಾರಿಗಳಾದ ಮಂಜುನಾಥ್ ಹಾಗೂ ಕೆಬಿ ಅಧಿಕಾರಿ ಉಮೇಶ್ ನಾಯಕ್ ಮತ್ತು ಸಂಡೂರು ಪಿಎಸ್ಐ ಡಾಕೇಶ್ ಸೇರಿದಂತೆ ಸಂಡೂರಿನ 24 ವಾರ್ಡುಗಳ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಹಿಂದೂ ಮುಸ್ಲಿಂ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಕೆಕೆ ಮೆಹಬೂಬ್ ಬಾಷಾ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಹಬ್ಬ ಹಾಗೂ ಮುಂದಿನ ತಿಂಗಳ 5ನೇ ತಾರೀಕು ಈದ್ ಮಿಲಾದ್ ಪ್ರಯುಕ್ತ ಏನು ಇವತ್ತು ಸಂಡೂರು ಪೊಲೀಸ್ ಸ್ಟೇಷನ್ ಮತ್ತು ವೃತ್ತ ನಿರೀಕ್ಷಕರ ಒಂದು ಕಚೇರಿಯಲ್ಲಿ ಏನು ಒಂದು ಶಾಂತಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಭೆಯ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಮಾನ್ಯ ಸಿಪಿ ಸರ್ ಅವರೇ ಹಾಗೂ ಉಪಸ್ಥಿತರಿರ್ತಕ್ಕಂಥ ಚೀಫ್ ಆಫೀಸರ್ ಹುಲ್ಲೇಗೌಡರವರೇ ಹಾಗೂ ಫೈರ್ ಆಫೀಸರ್ ಅವರೇ ಮಂಜುನಾಥ್ ರವರೇ ಹಾಗೂ ಎಲ್ಲ ಇಲ್ಲಿ ಹಾಜರಿರ್ತಕ್ಕಂಥ ಗಣೇಶ ಪ್ರತಿಷ್ಠಾಪನಾ ಮಂಡಳಿಯ ಸದಸ್ಯರೇ, ಇವತ್ತು ಶಾಂತಿ ಸಭೆ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ. ಏನು ಇದೇ ತಿಂಗಳು 27ನೇ ತಾರೀಕು ಗಣೇಶನ ಎಲ್ಲ ಕಡೆ ಪ್ರತಿಷ್ಠಾಪನೆ ಮಾಡ್ತಾರೆ. ಕೆಲವು ಕಡೆ 3 ದಿನ, ಕೆಲವು ಕಡೆ 5 ದಿನ ಈ ಪ್ರಕಾರ ವಿಸರ್ಜನೆ ಮಾಡ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಹಾಗೂ ಸುಪ್ರೀಂ ಕೋರ್ಟ್ನ ಕೆಲವೊಂದು ಮಾರ್ಗದರ್ಶನಗಳಿದಾವೆ. ಗಣೇಶ ಕೂರಿಸ್ಬೇಕಾದ್ರೆ, ಪ್ರೊಸೆಷನ್ ಮಾಡ್ಬೇಕಾದ್ರೆ, ಆಮೇಲೆ ಇಮರ್ಷನ್ ಮಾಡ್ಬೇಕಾದ್ರೆ ಏನೋ ಒಂದು ಮಾರ್ಗಸೂಚಿಗಳನ್ನ ಪಾಲನೆ ಮಾಡ್ಬೇಕನ್ನೋದ್ರ ಬಗ್ಗೆ ಈಗ ಸವಿಸ್ತಾರವಾಗಿ ಸಿಪಿ ಸರ್ ಮಾತಾಡ್ತಾರೆ ಮುಂದೆ. ಅದೇ ರೀತಿ ಸಂಬಂಧಪಟ್ಟಂತ ಇಲಾಖೆಗಳು ಕೂಡ ಬಂದಿದ್ದಾರೆ. ನಮ್ಮಲ್ಲಿ ಫಿಂಗರ್ ವಿಂಡೋ ಸಿಸ್ಟಮ್ ಅಂತ ಇಲ್ಲೇ ನಾವು ಮಾಡ್ತೀವಿ, ನಾವು ಪೊಲೀಸ್ ಸ್ಟೇಷನ್ ಅಲ್ಲಿನೇ. ಏನಂದ್ರೆ ಕೆಲವೊಂದು ಸಂಬಂಧಪಟ್ಟ ಇಲಾಖೆಗಳಿಂದ ಅಂದ್ರೆ ಈ ಫೈರ್ ಅಂಡ್ ಎಮರ್ಜೆನ್ಸಿ ಇರ್ಬೋದು, ಆಮೇಲೆ ಕೆಇಬಿ ಕಡೆಯಿಂದ ಇರ್ಬೋದು, ಆಮೇಲೆ ನಿಮ್ಮ ಸಂಡೂರು ಟೌನ್ ಆದ್ರೆ ಪುರಸಭೆ ಬರುತ್ತೆ. ನೀವು ಹಳ್ಳಿಗಳಿಂದ ಬಂದವರಾಗಿದ್ರೆ ನಿಮ್ಮ ಪಂಚಾಯತಿ ಲೆವೆಲ್ ಅಲ್ಲಿ ನೀವು NOC ಪಡ್ಕೋಬೇಕಾಗತ್ತೆ. ಯಾವುದೇ ಸಾರ್ವಜನಿಕ ಸ್ಥಳದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡೋದಿದ್ರೆ ಸಂಬಂಧಪಟ್ಟಂತ ಇಲಾಖೆಗಳಿಂದ ಕಡ್ಡಾಯವಾಗಿ ಪರವಾನಗಿಯನ್ನು ಪಡ್ಕೊಳ್ಳೇಬೇಕು.
ಆ ನಂತರ ಅದು ಈಗ single window system start ಆದ ನಂತರ ನಿಮಗೊಂದು ನಮ್ಮ ಸ್ಟೇಷನ್ ವತಿಯಿಂದ ಇದು ಮೈಕ್ ಪರ್ಮಿಷನ್ ಸಾರ್ ಕೊಡ್ತಾರೆ, ಸಿಪಿ ಸರ್ ಕೊಡ್ತಾರೆ. ನೋಟಿಸ್ ಕೊಟ್ಟು ನಿಮಗೆ ಇದು ಮಾಡ್ತೀವಿ. ಇದು ಸಂಬಂಧಪಟ್ಟಂತೆ ಈ ಫೈರ್ ಅಂಡ್ ಇಂದ ನಿಮಗೆ ಕೆಲವು ಸಂಬಂಧಪಟ್ಟಂತ ಇನ್ಸ್ಟ್ರಕ್ಷನ್ ಅನ್ನು ಕೊಡ್ತಾರೆ ಅವ್ರು ಇಮರ್ಷನ್ ಟೈಮ್ ನಲ್ಲಿ. ಮತ್ತೆ
ನಮಸ್ಕಾರ. ಈಗ ಲಾಸ್ಟ್ ಟೈಮ್ ನಾವು ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಕೂಡ. ಅದ್ರ ಜೊತೆಗೆ ನಮ್ಗೊಂದು ಕಂಡೀಷನ್ಸ್ ಇತ್ತು, ಒಂದು 7 to 8 conditions ಇರುತ್ತೆ. ಬಟ್ ನಾ ಕಂಡೀಷನ್ಸ್ ಇಲ್ಲಿ ಅಷ್ಟೇ ಹೇಳ್ತೀವಿ, ಬಟ್ ತಾವು ಮೇಂಟೈನ್ ಮಾಡಲ್ಲ. ಲಾಸ್ಟ್ ಟೈಮ್ ನಾನು ಎಲ್ಲದೂ I think 5 ನಾನು ಕೊಟ್ಟಿದ್ದೀನಿ, ಅಲ್ಲಿ ಯಾವ ಕೂಡ ಒಂದು ಕೂಡ ನೀವು ಅದನ್ನು ಪಾಲನೆ ಮಾಡಿಲ್ಲ. ಬಟ್ ಈ ವರ್ಷ ಕೂಡ ಪಾಲನೆ ಮಾಡಬೇಕಾಗುತ್ತೆ. ಏನಪ್ಪ ಅಂದ್ರೆ ಫಸ್ಟ್ ಕಂಡೀಷನ್ಸ್ ತಮಗೆ ಗೊತ್ತಿರುತ್ತೆ. ಏನು ಕಂಡೀಷನ್ಸ್ ಅಪ್ಪ ಅಂತಂದರೆ, ತಾವು ಏನು ಮೂರ್ತಿ ಇದನ್ನ ಮಾಡ್ತಾ ಪ್ರತಿಷ್ಠಾಪನೆ ಮಾಡ್ತಾ ಇರ್ತೀರಲ್ಲ, ಅದು 10 by 10 ಇರಬೇಕಂತ ನಮ್ಮ ಕಂಡೀಷನ್ಸ್ ಲೆಕ್ಕದಾಗ 10 by 10 ಇರಬೇಕು, ನೆನ್ಪಿಡ್ಕೊಂಬಿಡಿ. ಅದ್ರ ಜೊತೆಗೆ ಎಲೆಕ್ಟ್ರಿಕಲ್ ಲೈನು ಇರಲೇಬಾರ್ದು, ಅದನ್ನು ಕೂಡ ತಾವು ಇಂಪಾರ್ಟೆಂಟ್ ಮೇಂಟೈನ್ ಮಾಡಬೇಕು. ಅದ್ರ ಜೊತೆಗೆ 2 ಬ್ಯಾರೆಲ್ ನೀರು ಯಾವಾಗಲೂ ಕೂಡ ಏನಿರ್ಬೇಕಪ್ಪ ಅಂದ್ರೆ ಸ್ಟಾಕ್ ಇರಲೇಬೇಕು. ಅದ್ರ ಜೊತೆಗೆ ಸ್ಯಾಂಡ್ ಕೂಡ ಹಿಡ್ಕೋಬೇಕು. ನೀವು ಏನು ನೀರು ಸ್ಯಾಂಡ್ ಹಿಡ್ಕೊಂತಾರೆ ಬಿಡ್ತಾರೆ ಗೊತ್ತಿಲ್ಲ, ಅಟ್ಲೀಸ್ಟ್ ನೀರು ಕೂಡ ಅವೈಲೇಬಲ್ ಇರುತ್ತೆ, ತಮ್ಮ ಸುತ್ತಮುತ್ತ ಇರುತ್ತೆ. ಅದು ಮಸ್ಟ್ ಆ್ಯಂಡ್ should ನೀರು ಕೂಡ ಮೇಂಟೈನ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನೀವು ರಾತ್ರಿ ಮತ್ತು ಹಗಲಿಯಲ್ಲಿ ಯಾವಾಗಲೂ ಒಬ್ಬರು ನೇಮಕ ಮಾಡ್ತಾ ಇರ್ಬೇಕಲ್ಲಿ. ಅಲ್ಲಿ ಯಾವುದೂ ಕೂಡ ದೀಪ ಹಚ್ಚಿರ್ತೀರಿ, ಬಟ್ ಅದನ್ನ ನೋಡ್ಕೊಳಕ್ ಒಬ್ಬರನ್ನ ನೇಮಕ ಮಾಡ್ತಾ ಇರ್ಬೇಕು. ಯಾವುದೂ ಕೂಡ ಲೈಟಿಂಗ್ ಸಿಸ್ಟಮ್ ಇರಬಾರ್ದು ಅಂತ ಹೇಳ್ತಾರೆ, ಬಟ್ ನೀವು ತಾವು ಮಾಡ್ತಿರೋದಕ್ಕೆ ಅದನ್ನು ಕೂಡ ಪ್ರಿಕಾಷನ್ ತಗೋಬೇಕಾಗತ್ತೆ. ಅದ್ರ ಜೊತೆಗೆ ನಮ್ಮ ಎಮರ್ಜೆನ್ಸಿ ನಂಬರ್ಗಳನ್ನು ತಾವು ನೆನ್ಪಿಡ್ಕೋಬೇಕಾಗಿತ್ತು. ನಮಗೆ ಇತ್ತೀಚೆಗೆ ನಾನು ಕಳೆದ ಒಂದು 3 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಯಾರೂ ಕೂಡ ಡೈರೆಕ್ಟಾಗಿ ನಮಗೆ ಟೆಲಿಫೋನ್ ಇಲ್ಲ, ಲ್ಯಾಂಡ್ಲೈನಿಗೆ ಕಾಲ್ ಮಾಡಲ್ಲ. ಪೊಲೀಸ್ ಸ್ಟೇಷನ್ ಮಾಡ್ತೀರಿ ಅಥವಾ 112ಗೆ ಅಥವಾ 101 ಮಾಡ್ತೀರಿ. ನಮ್ಮ ಲ್ಯಾಂಡ್ಲೈನ್ ನಂಬರ್ ಕೂಡ ಇರುತ್ತೆ ಟೆಲಿಫೋನಲ್ಲಿ. ನಮ್ಮಲ್ಲಿ ಒಂದು ಟೆಲಿಫೋನ್ ರೂಮ್ ಅಂತ ಇರುತ್ತೆ, 24 ಗಂಟೆನೇ ಕಂಟಿನ್ಯೂ ಕಾರ್ಯನಿರ್ವಹಣೆ ಮಾಡ್ತಿರುತ್ತೆ. ಅದ್ರ ಜೊತೆಗೆ ನನ್ನ ಪರ್ಸ್ನಲ್ ನಂಬರು ಕೂಡ ಈ ಗಣೇಶ ವಿಸರ್ಜನೆ ಇದ್ರ ಟೈಮಲ್ಲಿ ನನ್ನ ಪರ್ಸ್ನಲ್ ನಂಬರ್ ಕೊಡ್ತೀನಿ ನಾನು. ತಾವು ದಯವಿಟ್ಟು ಫೀಡ್ ಮಾಡ್ಕೊಂಬಿಡಿ. ಏನಾದರೂ ಕೂಡ ಅಲ್ಲಿ ಏನಾದರೂ ಕೂಡ ಅನಾಹುತ ಆಯಿತು ಅಂತಂದರೆ ತಾವು ದಯವಿಟ್ಟು ಆ ನಂಬರಿಗೆ ಕಾಲ್ ಮಾಡಬೇಕಾಗತ್ತೆ. ತಾವು ಫೀಡ್ ಮಾಡ್ಕೊಂಬಿಡಿ ನಂಬರ್ನ.
ನಂಬರ್ ತಗೊಳ್ರಿ, ಫೈರ್ ಅಂಡ್
ನಂದೇ ಇದು ಪರ್ಸ್ನಲ್ ನಂಬರ ಕೊಡ್ತಾ ಇದ್ದೀನಿ, ಯಾವುದೋ ಅಹಿತಕರ ಘಟನೆ ಆಗಬಾರ್ದು ಅನ್ನೋ ಪರ್ಸನಲ್ ನಂಬರ ಕೊಡ್ತಾ ಇದ್ದೀನಿ. ತಾವು ದಯವಿಟ್ಟು ಅದನ್ನ ಏನಪ್ಪ ಅಂತಂದರೆ ಸೇವ್ ಮಾಡ್ಕೋಬೇಕಾಗತ್ತೆ. 8660629843 Manjunath ಅಂತ ಫೈರ್ ಆಫೀಸರು. ತಾವು ಈ ದಯವಿಟ್ಟು ಇವೆಲ್ಲ ಕಂಡೀಷನ್ಸ್ನ ಪಾಲನೆ ಮಾಡಬೇಕು. ಅದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ, ನೀವೇನು 10 by 10 ಅಲ್ಲಿ ನೀವು ಏನು ಮೂರ್ತಿನ ಪ್ರತಿಷ್ಠಾಪನೆ ಮಾಡ್ತಾ ಇರ್ತೀರಲ್ಲ, ಅದು ಸುತ್ತಲೇ ಫೈರ್ ರಿಟಾರ್ಡೆಂಟ್ ಮಟೀರಿಯಲ್ನ ಯೂಸ್ ಮಾಡ್ಬೇಕಂತ ನಾವು ಹೇಳ್ತಾ ಇದೀವಿ. ಫೈರ್ ರಿಟಾರ್ಡೆಂಟ್ ಮಟೀರಿಯಲ್ ಅಪ್ಪ ಅಂತಂದ್ರೆ ಏನಪ್ಪ ಅಂದ್ರೆ, ಅದಕ್ಕೆ ಈಸಿಯಾಗಿ ಫೈರ್ ಕ್ಯಾಚ್ ಆಗ್ಬಾರ್ದು ಅಂತ. ನೀವು ಏನು ಮಾಡ್ತೀವಿ ಸರ್, ಇವಾಗ ನಾವು ಅಬ್ಸರ್ವ್ ಮಾಡೋದು ಏನು ಮಾಡ್ತಿದೀವಿ, ಪೆಂಡಲ್ಗಳನ್ನ ಏನ್ ಮಾಡ್ತಿದೀವಿ, ಯೂಸ್ ಮಾಡ್ತಾ ಇದೀವಿ. ದಯವಿಟ್ಟು ತಾವು ಅದನ್ನ ಪೆಂಡಲ್ಗಳನ್ನ, ಸೀಟ್ಗಳನ್ನ ಯೂಸ್ ಮಾಡಬೇಡಿ. ಫೈರ್ ರಿಟಾರ್ಡೆಂಟ್ ಮಟೀರಿಯಲ್ ಸೀಟ್ಗಳು ಬರ್ತಾವೆ ಪರ್ಟಿಕ್ಯುಲರ್ ಆಗಿ, ಅವನ್ನೆಲ್ಲ ತಾವು ದಯವಿಟ್ಟು ಏನ್ ಮಾಡ್ಬೇಕು, ಯೂಸ್ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ಅಲ್ಲಿ ಏನು ನೀವು ಒಂದು 10 by 10 ಅಲ್ಲಿ ಅಥವಾ ಆಸ್ಪಾಸ್ನಲ್ಲಿ ಏನು ನೀವು ಅಲ್ಲಿ ಒಂದು ಮೂರ್ತಿನ ಪ್ರತಿಷ್ಠಾಪನೆ ಮಾಡಿರ್ತೀರಲ್ಲ, ಅದ್ರ ಮುಂದ್ಗಡೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಎಮರ್ಜೆನ್ಸಿ ನಂಬರ್ಗಳನ್ನ ಏನ್ ಕೊಟ್ಟಿವಲ್ಲ ಅದಕ್ಕೆ ಅಥವಾ ಸಾಹೇಬ್ ನಂಬರ್ ಎಲ್ಲವೂ ಕೂಡ ಡಿಸ್ಪ್ಲೇ ಮಾಡ್ಬೇಕಾಗತ್ತೆ. ಈಗ ಯಾರಾದ್ರೂ ಕೂಡ ಅಲ್ಲಿ ಏನೋ ಒಂದು ಸಂಘದವ್ರು ಒಬ್ರು ಲೀಡರ್ ಇರ್ತಾರಲ್ಲ, ಅವ್ರಿಗೆ ಅಷ್ಟ ನಂಬರ್ಗಳು ಇಂಪಾರ್ಟೆಂಟ್ ಅಲ್ಲ. ಅಲ್ಲಿ ಸಪೋಸ್ ನೀವು ಡಿಸ್ಪ್ಲೇ ಮಾಡ್ತಪ್ಪ ಅಂತಂದ್ರೆ ಇಮಿಡಿಯೇಟ್ಲಿ ಏನಾಗುತ್ತೆ, ಅಲ್ಲಿ ಇದ್ದವರು ಕೂಡ ಆ ನಂಬರಿಗೆ ಕಾಲ್ ಮಾಡಿ ಅಲ್ಲಿ ಏನಾದ್ರೂ ಕೂಡ ಅನಾಹುತ ಆಯ್ತು ಅಥವಾ ಬೆಂಕಿ ಅವಘಡ ಆಯ್ತು ಅಥವಾ ಯಾರಾದ್ರೂ ಕೂಡ ಜಗಳ ಮಾಡ್ತಾ ಇರ್ತಾರಪ್ಪ ಅಂತಂದ್ರೆ ಸಂಬಂಧಪಟ್ಟ ಇಲಾಖೆಯವರಿಗೆ ಕರೆಕ್ಟಾಗಿ ನೀವು ಏನಪ್ಪ ಅಂದ್ರೆ ಕಮ್ಯುನಿಕೇಟ್ ಮಾಡ್ಬೇಕಾಗತ್ತೆ. ಹಂಗಾಗಿ ತಾವೆಲ್ಲ ಕೂಡ ನಾ ಏನ್ ಹೇಳಿದಿನಲ್ಲ ಇವನ್ನೆಲ್ಲ ನಿಯಮಗಳನ್ನ ಪಾಲನೆ ಮಾಡ್ಬೇಕಂತ ಹೇಳ್ತಾ ತಮಗೆ ನಾನು ವಂದನೆಗಳು.
CPS sir ಅವರು ತಮ್ಮ ಒಂದು ಮಾರ್ಗಸೂಚಿಗಳನ್ನ ತಮ್ಮ ಮುಂದೆ ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಮೇನು ಪರಿಸರ ಸ್ನೇಹಿ ಗಣೇಶ ಹಬ್ಬನ ಎಲ್ಲರೂ ಆಚರಿಸಬೇಕು. ಅದರ ನಿಟ್ಟಿನಲ್ಲಿ POP ಗಣೇಶಗಳನ್ನ ಎಲ್ಲೂ ಕೂರಿಸ್ತಕ್ಕಂಥದಕ್ಕೆ ಪರ್ಮಿಷನ್ ಇಲ್ಲ. ಆಮೇಲೆ ಎಲ್ಲ ಏನು ಮಾಡ್ತಾರೆ, ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಸು ಇದನ್ನು ಮಾಡಿಬಿಡ್ತಾರೆ. ಅದೊಂದು ಆಮೇಲೆ ಅದು ಎಲ್ಲೂ ನಮ್ಮ ಪುರಸಭೆ ವಾಹನಕ್ಕೂ ಕೊಡಲ್ಲ, ಅದನ್ನು ಅಲ್ಲಿನೇ ಸ್ವಚ್ಛತೆ ಮೇಂಟೈನ್ ಆಗಲ್ಲ, ಅದು ಒಂದನ್ನ ಅವಾಯ್ಡ್ ಮಾಡಬೇಕು. ಆಮೇಲೆ ಥರ್ಮಕೋಲ್ ಬಳಕೆ ಮಾಡೋಂಗಿಲ್ಲ ಎಲ್ಲಿ ಮೂರ್ತಿ ಕೂರಿಸಿರೋ ಕಡೆ. ಆಮೇಲೆ ಯಾರಾದರೂ ಪ್ರಸಾದ ಇದನ್ನು ಮಾಡಬೇಕಂದ್ರೆ ಕಂಪಲ್ಸರಿ, ಅಂದರೆ ವೈಯಕ್ತಿಕವಾಗಿ ತಂದು ಪ್ರಸಾದ ಅಲ್ಲ, ಅಲ್ಲಿಂದ ಹಂಚಿಕೆ ಮಾಡ್ತಿದ್ದೀರಾ ಅಂದರೆ ಅದನ್ನು ಆ್ಯಕ್ಚುಲಿ FSSAIಯಿಂದ ಪರ್ಮಿಷನ್ ತೊಗೋಬೇಕಂತ ಇದೆ ಸರ್. ಅದು ಒಂದು ಫುಡ್ ಏನಾದರೂ ಇವರು ಇದನ್ನು ಕೊಡ್ತಾರೆ ಅಂತಂದರೆ ಅದು ಒಂದು ಇದು ಆಯಿತು. ಅದು ಬಿಟ್ಟರೆ ಅಲ್ಲಿ ಏನಾದರೂ ಡಿಸ್ಪೋಸ್ ಆಯ್ತಂದರೆ ನಮ್ಮ ವೆಹಿಕಲ್ ಹೆಂಗಿದ್ರು ಪ್ರತಿದಿನ ಬರುತ್ತೆ, ಅಲ್ಲಿ ಏನು ಕಲೆಕ್ಟ್ ಮಾಡ್ತಾರೋ ಅದನ್ನು ನಮ್ಮ ವೆಹಿಕಲ್ ಒಂದು ಕೊಡೋ ವ್ಯವಸ್ಥೆ ಒಂದು ಮಾಡಬೇಕು. ಉಳಿದಿರ್ತಕ್ಕಂಥದ್ದೇನು ಜನರಲ್ ಇನ್ಸ್ಟ್ರಕ್ಷನ್ಸ್ ಅಷ್ಟೇ ಇದೆ. ಮೇನು ಡೆಸಿಬಲ್, ಎಷ್ಟು ಡೆಸಿಬಲ್ದು ಅಲ್ಲಿ ಧ್ವನಿವರ್ಧಕಗಳನ್ನ ಬಳಸಬೇಕು ಅದನ್ನೆಲ್ಲ ಸಾಹೇಬ್ರೆ ಎಕ್ಸ್ಪ್ಲೈನ್ ಮಾಡ್ತಾರೆ. Thank you.
ಮಾನ್ಯ CPS sir ಅವರು ಸರ್ಕಾರ ಮತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮಾರ್ಗಸೂಚಿಗಳ ಬಗ್ಗೆ ತಮಗೆ ವಿಸ್ತಾರವಾಗಿ ತಿಳುವಳಿಕೆ ಕೊಡುತ್ತೆ.
ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಸಂಡೂರು ಪೊಲೀಸ್ ಠಾಣೆಯಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಶಾಂತಿ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಸಂಡೂರಿನ ನಾಗರಿಕರು ಮತ್ತು ಈ ಗಣೇಶ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಆಯೋಜಕರು ಮತ್ತು ಊರಿನೆಲ್ಲ ಸಂಡೂರು ತಾಲೂಕಿನ ಹಿರಿಯ ಮುಖಂಡರು ಮತ್ತು ಹಿರಿಯರು ಮತ್ತು ನಮ್ಮ ಬಹುಮುಖ್ಯವಾಗಿ ಚೀಫ್ ಆಫೀಸರ್ ಸಾಹೇಬರು ಮತ್ತು ನಮ್ಮ ಫೈರ್ ಸ್ಟೇಷನ್ ಆಫೀಸರ್ ಸಾಹೇಬರು ಮತ್ತು ಸಬ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಎಲ್ಲರಿಗೆ ಮತ್ತು ಮಾಧ್ಯಮ ಮಿತ್ರರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಮೊದಲನೇದಾಗಿ ಎಲ್ಲರಿಗೆ ಸ್ವಾಗತವನ್ನು ಮಾಡ್ತೇನೆ.
ಈ ಪ್ರತಿ ವರ್ಷ ಎಂದಿನಂತೆ ಗಣೇಶ ಹಬ್ಬ ಪ್ರತಿ ವರ್ಷ ಬರ್ತಾ ಇರ್ತದೆ. ಮತ್ತೆ ಪ್ರತಿ ವರ್ಷನೂ ಸಹಿತ ಪೊಲೀಸ್ ಇಲಾಖೆ ವತಿಯಿಂದ ಮತ್ತೆ ಪೊಲೀಸ್ ಇಲಾಖೆ ಅನ್ನೋದಕ್ಕಿಂತನೂ ತಾಲೂಕಿನ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಒಂದು ಸಹಮತದೊಂದಿಗೆ ಒಂದು ಸಭೆಯನ್ನು ನಡೆಸಿ ಸಹಜವಾಗಿ ಕೊಡ್ತಕ್ಕಂಥ ಒಂದು ಕೆಲವೊಂದು ಸಲಹೆ ಸೂಚನೆಗಳನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಸಭೆಗಳನ್ನ ಆಯೋಜನೆ ಮಾಡ್ಕೊಂಡು ನಿರಂತರವಾಗಿ ಬಂದಿರ್ತೇವೆ. ಸೊ ಈಗ 2025ನೇ ಸಾಲಿನಲ್ಲಿ ಗಣೇಶ ಹಬ್ಬ ಮತ್ತೆ ಈದ್ ಮಿಲಾದ್ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಈ ದಿನ ಏನು ಸಭೆ ಆಯೋಜನೆ ಮಾಡಿರ್ತೀವಿ.
ವೆರಿ ಸ್ಟ್ರಾಂಗ್ ಮೆಸೇಜ್ ಇದು. ಸಣ್ಣದ್ ನಡೀತು ಅಂತಂದ್ರೆ ಎಲ್ಲೋ ಹಿನ್ನೆಲೆ ನಿಂತ್ಕೊಂಡು ಏನೇ ಮಾಡಿದ್ರು ಸಹಿತ 100ಕ್ಕೆ 100 ಕಾನೂನು ರೀತಿ ಕ್ರಮ ಆಯ್ತದೆ, ಎರಡನೇ ಮಾತೇ ಇಲ್ಲ. ಎಲ್ಲೋ ನಿಂತು ಎಲ್ಲೋ ಫೋನ್ ಮಾಡ್ಕೊಂಡು ಎಲ್ಲೋ ಚೀಟಿ ಏನೋ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಯಾವುದೇ ಕಾರಣಕ್ಕೆ ಯಾವ ಹಿನ್ನೆಲೆ ಇಟ್ಕೊಂಡು ಏನೋ ಮಾಡೋ ಮನಸ್ಥಿತಿ ಇದ್ದವರಿಗೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಕಾನೂನು ಪ್ರಕಾರ ಕ್ರಮ ನಡೆದೇ ನಡೀತದೆ. ಸೊ ನಿಮ್ಗೆ ಅದಕ್ಕೆ ನಿಮಗೆ ಒತ್ತಿ ಹೇಳ್ತಾ ಇದ್ದೀನಿ, ಯಾರೋ ಹೇಳ್ಕೊಡ್ತಕ್ಕಂಥ ವಿಚಾರಗಳಿಗೆ ಬಲಿಯಾಗಬಾರ್ದು ಯುವಕರು. ದಯವಿಟ್ಟು ಹಬ್ಬವನ್ನ ಬಹಳ ಸಂತೋಷವಾಗಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ರಿ. ಪೊಲೀಸ್ ಇಲಾಖೆ ಮತ್ತೆ ನಮ್ಮೆಲ್ಲ ತಾಲೂಕು ಆಡಳಿತದಿಂದ ಎಲ್ಲಾ ಸಹಕಾರ ನಿಮ್ಗೆ ಇರ್ತದೆ. ಎಲ್ಲಿ ತನಕ ಅದು ಕಾನೂನಿನ ಚೌಕಟ್ಟಲ್ಲೇ ಇರೋ ತನಕ ಅಷ್ಟೇ. ಅದನ್ನ ಹೊರತುಪಡಿಸಿ ಮೆರವಣಿಗೆ ದಿನ ಈಗ ಎಲ್ಲಾ ಗಣೇಶ ಕೂಡಿಸಿ 1 2 3 5ನೇ ದಿನದವರೆಗೂ ಚೆನ್ನಾಗಿರ್ತಾರೆ, ಮೆರವಣಿಗೆ ಬಂದಿಡಿಗೆ ಅವತ್ತು ಸ್ವರೂಪ ಚೇಂಜ್ ಆಗ್ಬಿಟ್ಟಿರ್ತದೆ. ಸಿ ಅದೇ ಅದು ಅರ್ಥನೇ ಅಲ್ಲ. ಈಗ ನಾವು ನಮ್ಮದೇ ಈಗ ಗಣೇಶ ಹಬ್ಬಕ್ಕೆ ನಾವು ಕುಡಿದು ಕುಣಿತೀವಿ, ಈದ್ ಮಿಲಾದ್ ಹಬ್ಬಕ್ಕೆ ಕುಡಿದ್ಬಿಟ್ಟು ಕುಣಿತೀವಿ ಅಂತಂದ್ರೆ ಅದು ಮೆಚ್ಚುವಂಥದ್ದಲ್ಲ, ಅದು ನಮ್ಮ ವ್ಯವಸ್ಥೆ ಅಲ್ಲ. ದಯವಿಟ್ಟು ಎಲ್ಲದಕ್ಕೂ ಒಂದು ರೀತಿ ನೀತಿ ಅಂತ ಇರ್ತದೆ. ಕುಡಿದು ಕುಣಿಯೋದು ಒಂದೇ ನಮ್ಮ ವ್ಯವಸ್ಥೆ ಅಲ್ಲ. ಯುವಕರಿಗೆ ದಯಮಾಡಿ ಬದಲಾವಣೆ ಆಗ್ತಕ್ಕಂಥ ಅವಶ್ಯಕತೆ ಇದೆ. ನಾನು ಎಲ್ಲರಿಗೂ ಹೇಳೋದಿಲ್ಲ, ಬಟ್ ಪ್ರತಿ ವರ್ಷ ಗಣೇಶ ಬಂದೋಬಸ್ತ್ ಸಂದರ್ಭದಲ್ಲಿ ಆಗ್ತಕ್ಕಂಥ ಬೆಳವಣಿಗೆಗಳನ್ನ ನೋಡಿ ಬೇಸರ. 10 ಗಂಟೆವರೆಗೆ ಪ್ರೊಸೆಷನ್ ಟೈಮಿಂಗ್ ಕೊಟ್ಟಿದ್ದೀವಿ. ನೀವು 1ನೇ ದಿನ, 3ನೇ ದಿನ ಅಥವಾ 5ನೇ ದಿನ ಯಾವತ್ತು ನೀವು ಗಣಪತಿಯನ್ನ ವಿಸರ್ಜನೆ ಮಾಡಕ್ ಹೋಗ್ತೀರಿ ಅವತ್ತು ನೀವು 10 ಗಂಟೆ ಒಳಗಡೆ ನೀವು ಕಡ್ಡಾಯವಾಗಿ ನೀವು ಇದನ್ನ ಕ್ಲೋಸ್ ಮಾಡಲೇಬೇಕು. 10 ಗಂಟೆ ಮೇಲೆ ಇಲ್ಲ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಇದೆ. 10 ಗಂಟೆ ನಂತರ ಯಾವುದೇ ರೀತಿಯಾದ ಹೆಚ್ಚಿನ ಧ್ವನಿ ಹೊರಡಿಸ್ತಕ್ಕಂಥ ಯಾವುದೇ ಈ ಧ್ವನಿವರ್ಧಕಗಳನ್ನ ಇವನ್ನ ಉಪಯೋಗಿಸಿದ್ರೆ ಅದು it will attract once again ಏನು ಲಾ ಪ್ರಕಾರ ಅದು ತಪ್ಪಾಗ್ತದೆ. ಸೊ ಹಾಗಾಗಿ ದಯವಿಟ್ಟು ಅಂತ ಗೊಂದಲಗಳು ಒಳಗಾಗ್ಬಿಡ್ರಿ. ಆವಾಗ ಬರೋದು ನಮ್ಮ ಪೊಲೀಸರು ಸಿಬ್ಬಂದಿ ಬಿಟ್ಟಿರ್ತೀವಿ ಬಂದೋಬಸ್ತಿಗೆ, ಅಥವಾ ನಾವಿರ್ತೀವಿ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ, ಅಲ್ಲಿ ಕಿತ್ಲಾಡೋದು ಜಗಳ ಮಾಡೋದು ಏನು ಇಲ್ಲ. ಅವತ್ತಿನ ದಿನ ಮೆರವಣಿಗೆ ಎಲ್ಲ ಮುಗಿದ ಮೇಲೆ ಮರುದಿನ ಬೆಳಗ್ಗೆ ಸೂರ್ಯ ಬೆಳಗಾಗ್ಲೇಬೇಕು, ಇನ್ನೊಂದು ಹೊಸ ದಿನ ಚಾಲು ಆಗ್ಲೇಬೇಕು, ಹೊಸ ಜೀವನ ನಡೀಲೇಬೇಕು, ನೀವು ನಾವು ಎದುರು ಬದುಕು ಸಿಗ್ಲೇಬೇಕು, ಮಾತಾಡ್ಲೇಬೇಕು. ಅವತ್ತು ನಿಷ್ಠುರ ಆಗೋದು ಬೇಡ. ಈಗ ಎಷ್ಟೇ ಸ್ನೇಹಿತರಂತೆ ನಾವಿದ್ರೂ ಸಹಿತ ಕಾನೂನ ಜಾರಿ ಮಾಡ್ತಕ್ಕಂಥ ವಿಚಾರ ಬಂದಾಗ ಬಹಳ ನಿಷ್ಠುರವಾಗಿ ಇರಬೇಕಾಗ್ತದೆ. ಸೊ ಆ ಮಟ್ಟಕ್ಕೆ ನಾವ್ ಯಾರು ಹೋಗೋದು ಬೇಡ, ಒಳ್ಳೆ ಹಬ್ಬನ ಆಚರಣೆ ಮಾಡೋಣ ಅಂತ ಹೇಳಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಸೊ ದಯವಿಟ್ಟು ಡಿಜೆ ಸಂಬಂಧಪಟ್ಟಂತೆ ನೀವು ಮತ್ತೆ ಮತ್ತೆ ಬಂದು ಅವರು ಇವರು ಅದು ಹೇಳಿಸ್ಕೊಂಡು ಇದು ಹೇಳಿಸ್ಕೊಂಡೆಲ್ಲ ದಯವಿಟ್ಟು ಮಾಡಬೇಡ್ರಿ, ಆಯ್ತಾ? ಅದು ಮಾತ್ರ ಇಲ್ಲದೆ ಇರ್ತಕ್ಕಂಥದ್ದು. ಹೋದ ವರ್ಷ ಯಾವ ರೀತಿನಲ್ಲಿ ನಡ್ಕೊಂಡು ಹೋಗುತ್ತೋ ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ಲಿ, ಹಬ್ಬವನ್ನು ವಿಜೃಂಭಣೆಯಿಂದನೇ ಮಾಡ್ರಿ, ಆಯ್ತಾ? ಅದು ಹೊರತುಪಡಿಸಿದ್ರೆ ಬೇರೆ ಏನು ಹೇಳ್ತಕ್ಕಂಥದ್ದು ಏನು ಹೆಚ್ಚಿಗೆ ಇಲ್ಲ.
ಮತ್ತೆ ಈ ಸಲ ಪ್ರೊಸೆಷನ್ಗೆ ಸಂಬಂಧಪಟ್ಟಂತೆ ಸಂಡೂರು ಟೌನ್ ಅಲ್ಲಿ ಎಲ್ಲ ಎನ್ ರೂಟ್ ಕಂಪ್ಲೀಟ್ ಎಲ್ಲ ಕಡೆ CCTV ಹಾಕ್ತಾ ಇದೀವಿ. ಪ್ರತಿಯೊಂದು ಕಡೆ CCTV ಇರ್ತದೆ, ಮತ್ತೆ ಡ್ರೋನ್ ವಿಡಿಯೋಗ್ರಫಿ ಆಗ್ತದೆ. ನೀವು ದಯವಿಟ್ಟು ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೆ ಯಾವುದೇ ಒಂದು ಸಣ್ಣ ರೀತಿಯ ಅಡಚಣೆಯೂ ಆಗದಂತೆ ಶಾಂತಿಯುತವಾಗಿ ಹಬ್ಬವನ್ನು ಆಚರಣೆ ಮಾಡಬೇಕು. ಇದು ಮಾಡಿ ರಿಕ್ವೆಸ್ಟ್ ನಿಮಗೆ, ನಿಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ಬೇಡ್ಕೋತೀವಿ, ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಯಾಕೆ ಅಂತಂದ್ರೆ ಇದು ನಮ್ಮೂರ ಹಬ್ಬ, ನಮ್ಮ ಹಬ್ಬ. ನಾವು ನಿಮಗೆ ರಿಕ್ವೆಸ್ಟ್ ಅಲ್ಲೇ ಕೇಳ್ತೀವಿ, ದಯವಿಟ್ಟು ಎಲ್ಲವೂ ಶಾಂತಿಯುತವಾಗಿ ಬಹಳ ವಿಜೃಂಭಣೆಯಿಂದ ಚೆನ್ನಾಗಿ ಮಾಡಬೇಕಾಗಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀವಿ. ಇದನ್ನು ಹೊರತುಪಡಿಸಿ ಬೇರೆ ಏನು ಅವಘಡಗಳು ಅದ ನಂತರದ ಮಾತದು. ಏನಾದ್ರೂ ಅಡಚಣೆ ನಡೀತು ಅಂತಂದ್ರೆ ನೆಕ್ಟರ ಕಾನೂನು ಕ್ರಮ ಹಾಗೆ ಆಗ್ತದೆ. ಆದ್ರೆ ನಾವು ನಿಮಗೆ ಏನೋ ನಿಮ್ಗೆ ಎದುರಿಸೋ ನಿಟ್ಟಿನಲ್ಲಿ ಇರಬಾರ್ದು. ಹಬ್ಬ ಆಚರಣೆ ಮಾಡ್ತೀರಿ ಅಂದ್ರೆ ಒಂದು ಸ್ನೇಹ ಸೌಹಾರ್ದಯುತವಾಗಿ ವಾತಾವರಣ ಇರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಸೊ ಇವೆಲ್ಲವನ್ನೂ ಸಹಿತ ನೀವು ಪಾಲನೆ ಮಾಡ್ತೀರಿ ಅಂತ ಕೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ.
ಡೈರೆಕ್ಟ್ ಆಗಿ ಕಂಬದಿಂದ ಯಾವ್ದೋ ಒಂದು ರೀತಿ ಯಾವ್ದೋ ಒಂದು ಸ್ಕಿನ್ ಆಗಿರೋ ವೈರ್ ತಗೊಂಡು ಹಾಕೊಂಡ್ಬಿಟ್ಟು ಕನೆಕ್ಷನ್ ಮಾಡಿದ್ರೆ ಅಲ್ಲಿ ಯಾರನ್ನ ಜನಗಳು ಬಂದು ಟಚ್ ಮಾಡಿದ್ರೆ ಮುಗೀತು, ಅಲ್ಲೇ ಯಾವ್ದಾದ್ರು ಅನಾಹುತ ಸಂಭವಿಸ್ಬೋದು. ಅಂತ ಯಾವುದೇ ಕಾರಣಕ್ಕೂ ಮಾಡಬೇಡ್ರಿ. ಯಾವುದೇ ಕಾರಣಕ್ಕೂ ಒಳ್ಳೆ ವೈರು, ಹೊಸ ವೈರ್ ತಂದ್ಕೊಡ್ರಿ. ISI mark ಇದ್ದವು ಮಾತ್ರ ತಗೊಳ್ಳಿ. ತಗೊಂಡು ಕರೆಕ್ಟಾಗಿ ಸ್ವಿಚ್ ಮಾಡ್ಕೊಂಡು, ಸ್ವಿಚ್ ಆನ್ ಇದು ಮಾಡ್ಕೊಂಡು, ಕಂಬದ ನಮ್ಮ ಕಂಬದಿಂದ ಏನಾದ್ರು ಕನೆಕ್ಷನ್ ಬೇಕು ಅಂದ್ರೆ ನಮ್ಮ ಲೈನ್ ಮ್ಯಾನ್ಗಳು ಬರ್ತಾರೆ. ಸೊ ಅವರಿಂದನೇ ಕನೆಕ್ಷನ್ ಮಾಡಬೇಕು. ಸೊ ತುಂಬಾ ಕಾಳಜಿ ವಹಿಸ್ಬೇಕಾಗ್ತದೆ ಈ ಪೆಂಡಾಲ್ ಹಾಕೋ ಟೈಮಲ್ಲಿ. ಯಾಕಂದ್ರೆ ನಮ್ಮ ವಿದ್ಯುತ್ ಅವಘಡ ಯಾವ ಟೈಮಲ್ಲಿ ಯಾವ ರೀತಿ ಆದ್ರೂ ಸಂಭವಿಸ್ಬೋದು. ಇದು ನಾವು ತುಂಬಾ ಎಚ್ಚರಿಕೆಯಿಂದ ನಾವು ನಮ್ಮ ಇಲಾಖೆಗೆ ಕೂಡ ಇದು ಮಾಡ್ತಾ ಇದೀವಿ. ನೀವು ಕೂಡ ಅದೇ ರೀತಿ ಎಚ್ಚರಿಕೆಯಿಂದ ಭಾಗವಹಿಸುವಂತ ನಾ ಹೇಳ್ತೀನಿ. ನನ್ನೊಂದು ಇನ್ನ ತಮಗೆ ನೀವು ಇನ್ನೂ ಏನಿದೆಯಲ್ಲ, ಇನ್ನು ಇದು ಕಿಲೋವಾಟಿಗೆ 300 ರೂಪಾಯಿ ಪರ್ ಡೇ, ಒಂದು ಕಿಲೋವಾಟಿಗೆ 300 ರೂಪಾಯಿ ಕಟ್ಟಬೇಕಾಗ್ತದೆ. ಕಟ್ಟಿ ನೀವು ಪರ್ಮಿಷನ್ ತಗೋಬಹುದು. ಇಷ್ಟು ಹೇಳ್ತಾ ನನ್ನ ಮಾಡ್ಕೊಂಡು ಮುಗಿಸ್ತೀನಿ. Thank you.
ಮಾತಾಡಿ ಅವತ್ತಿಂದ DJ ತಗೊಂಬಂದು ಸುಮ್ಮನೆ ವಿನಾಕಾರಣ ಗಲಾಟೆ ಮಾಡಿದ್ರೆ ಅದು ಒಳ್ಳೇದಲ್ಲ. ಅದು ನಮ್ಮ ನಿಮ್ಮ ಸಂಬಂಧಕ್ಕೆ ಹಾನಿ ಆಯ್ತದಷ್ಟೇ. ಯಾಕೆ ಅಂತಂದ್ರೆ ಈಗ ನಾನು ಹೇಳನಲ್ಲ, ಯಾರೋ ಎತ್ಕಟ್ತಾರೆ ಅನ್ಬಿಟ್ಟು ಎತ್ಕಟ್ಟೋರು ಮಾತು ಕಟ್ಕೊಂಡು ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಯುವಕರು ಹಾಳಾಬೇಡ್ರಿ, ತಗೊಂಬರ್ರಿ. ನಮ್ಮ ಸಂಡೂರಿನ ಘನತೆ ಗೌರವ ಉಳಿಸೋದಾದ್ರೆ ಒಳ್ಳೆ ಕಲಾ ತಂಡಗಳನ್ನ ತಗೊಂಬಂದು ಕಾರ್ಯಕ್ರಮ ಆಯೋಜನೆ ಮಾಡಿಸ್ರಿ. DJ ಮಾತ್ರ ಅವತ್ತು ತಗೊಂಬಂದು ಇಂಟೆನ್ಷನಲ್ ಗಲಾಟೆ ಮಾಡಿದ್ರೆ ಏನಿಲ್ಲ, ಅವತ್ತಿನ ದಿನಕ್ಕೆ ಸುಮ್ಮನೆ ಇರ್ತೀವಿ. ನೆಕ್ಸ್ಟ್ ನಾವೇನು ಕಾನೂನು ಪ್ರಕಾರ ಮಾಡ್ಬೇಕು ನಾನು ಮಾಡ್ತೀನಿ, ಅದ್ರಲ್ಲಂತೂ ಎರಡನೇ ಮಾತಿಲ್ಲ. ನೀವು ಬೇಕು ಅಂತ ಇಂಟೆನ್ಷನಲಿ ತಗೊಂಡೇ ಬಂದು ಅವತ್ತು ಕಿರಿಕಿರಿ ಮಾಡಬೇಕು, ಮಟ್ಲೇಬೇಕು ಅನ್ನೋದಿತ್ತು ಅಂತಂದ್ರೆ ಏನು ಮಾಡೋಕ್ಕಲ್ಲ. ಅವತ್ತಂತೂ ಸುಮ್ಮನೆ ಇರ್ಬೇಕು, ಸುಮ್ಮನೆ ಇರ್ತೀವಿ. ಆಮೇಲಂತೂ ಐತಲ್ಲ ಜೀವನ, ಏನು ಒಂದು ಅವತ್ತೊಂದು ದಿನಕ್ಕೆ ಏನು ಮುಗಿದೋಗಿಲ್ಲ, ನೆಕ್ಸ್ಟ್ ಮುಂದಕ್ಕೆ ಜೀವನ ಇದ್ದೇ ಇರ್ತದೆ. ಸೊ ಹಂಗಾಗಿ ನಮಗೆ ನಿಮ್ಗೆ ನಿಷ್ಠುರ ಆಗೋದು ಬೇಡ. ನಾನು ಲಾಸ್ಟ್ ಟೈಮೇ ತಿಳಿಸಿದ್ದೀನಿ. ಲಾಸ್ಟ್ ಟೈಮ್ ಒಂದು ಇದ್ರ ಹತ್ರ ಲಕ್ಷ್ಮೀಪುರದ ಹತ್ರ ಗಲಾಟೆ ಆಗಿ ಬುರುಡುಗುಡೆ ಹೊಡೆದಾಕೊಂಡು ಬಿದ್ದು ಕೆಳಗಡೆ ಎಲ್ಲ ಅಷ್ಟು ರಾಮಾಯಣ ಮಾಡ್ಕೊಂಡೋದ್ರು. ಎಲ್ಲ ಮಾಡಿ DJ ತಗೊಂಡಾಗ ಅಲ್ಲಿ ಬಿಟ್ಟೇ ಬಿಟ್ರು.
ತಗೊಂಡೋಗಿ ಎಲ್ಲ ಸೌಂಡ್ ಸಿಸ್ಟಮ್ ಅವ್ರನ್ನೆಲ್ಲ ಬಿಟ್ಬಿಟ್ಟು. ಸೊ ನಾವು ನೆಕ್ಸ್ಟ್ ನೋಡ್ರಿ, ಮತ್ತೆ ಅಂತ ಸಂದರ್ಭಕ್ಕೆ ನಾವು ನೀವು ಒಳಗಾಗೋದು ಬೇಡ. ದಯವಿಟ್ಟು ಎಲ್ಲ ಒಳ್ಳೆ ಸಂಬಂಧ ಐತೆ, ನಮ್ಗೆ ನಿಮ್ಮ ಬಗ್ಗೆ ಗೌರವ ಇದೆ, ನಿಮಗೂ ಪೊಲೀಸ್ ಇಲಾಖೆ ಬಗ್ಗೆ ಗೌರವ ಇದೆ. ಬೇರೆ ಇನ್ನೇನು ಹೇಳ್ಕೊಳ್ಳಲ್ಲ, ಹೇಳೋದಕ್ಕಲ್ಲ. ಹಬ್ಬ ಬಹಳ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಬಹಳ ಚೆನ್ನಾಗಿ ನಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಿಮ್ಗೆಲ್ಲ ಮನವಿ ಮಾಡ್ತಾ ಇದೀವಿ. ದಯವಿಟ್ಟು ಸಹಕಾರ ಕೊಡಿ. Thank you.